ಮಕ್ಕಳೇ, ಒಂದು ಊರಿನಲ್ಲಿ ಸಾಂಬಶಿವ ಮತ್ತು ಸುಭದ್ರಮ್ಮ ಎಂಬ ದಂಪತಿಗಳು ವಾಸ ಮಾಡ್ತಾಯಿದ್ದರು. ಒಳ್ಳೆಯ ಕೃಷಿಕರು ಅವರು. ಬೇಕಾದಷ್ಟು ಜಮೀನಿತ್ತು, ಕೊಟ್ಟಿಗೆ, ಕೊಟ್ಟಿಗೆಯಲ್ಲಿ ತುಂಬ ದನಗಳು, ಒಳ್ಳೆಯ ಹಾಲು, ಚೆನ್ನಾಗಿ ಮನೆಯನ್ನು ಮಾಡಿಕೊಂಡಿದ್ದರು. ಅವರಿಗೆ ಇಬ್ಬರು ಗಂಡು ಮಕ್ಕಳು, ತುಂಬ ಸಂಸ್ಕಾರಯುತವಾಗಿ ಬೆಳೆಸಿದರು. ಪ್ರಾಯಪ್ರಬುದ್ಧರಾದಾಗ ಆ ಎರಡು ಗಂಡು ಮಕ್ಕಳಿಗೆ ವಿವಾಹವನ್ನು ಮಾಡಿದರು. ಭಾಳ ಚೆನ್ನಾಗಿ ಸಂಭ್ರಮದಿಂದ ವಿವಾಹ ನಡೆಯಿತು. ಸೊಸೆಯಂದಿರು ಮನೆಗೆ ಬಂದರು. ಒಂದೆರಡು ವರ್ಷ ಭಾಳ ನಂದಗೋಕುಲದ ಹಾಗೆ ಉಳಿದರು. ಇಬ್ಬರು ಮಕ್ಕಳು ಆದರು ಇಬ್ಬರಿಗೂ. ತಂದೆ ತಾಯಿಯ ಪ್ರೀತಿ ಮಕ್ಕಳಿಗೆ, ಅತ್ತೆ ಮಾವನ ಮೇಲೆ ಪ್ರೀತಿ ಸೊಸೆಯರಿಗೆ ಭಾಳ ಚಂದವಾಗಿತ್ತು. ಎರಡು ವರ್ಷ ಕಳೆದ ಮೇಲೆ ಈ ಸೊಸೆಯರಲ್ಲಿ ಸ್ವಲ್ಪ ವೈರ ಮನೋಭಾವನೆ ಬೆಳೀತಾ ಇತ್ತು. ತಾವು ಅವ್ರಿಗಿಂತ ಹೆಚ್ಚು, ಇವ್ರಿಗಿಂತ ಹೆಚ್ಚು ತಾನು ಅಂಥೇಳಿ ಇಬ್ಬರಲ್ಲೂ ಪರಸ್ಪರ ಮನಸ್ಸಿನಲ್ಲಿಯೇ ಪೈಪೋಟಿ. ತಮ್ಮ ಮಕ್ಕಳನ್ನು ಚೆನ್ನಾಗಿ ಬೆಳೆಸಬೇಕು, ತಮ್ಮ ಮಕ್ಕಳನ್ನು ಚೆನ್ನಾಗಿ ನೋಡ್ಕೊಳ್ಬೇಕು. ಹಾಗಿದ್ದರೆ ಮನೆಯಲ್ಲಿ ಎಲ್ಲರಿಗೂ ಬೇಕಾದಷ್ಟಿತ್ತು. ಯಾರನ್ನು ಹೇಗೆ ಬೇಕು ಬೆಳೆಸೋದಕ್ಕೂ ಯಾವುದೇ ಕೊರತೆಯನ್ನು ಅಣ್ಣ ತಮ್ಮನೂ ಮಾಡಿಲ್ಲವಾಗಿತ್ತು, ತಂದೆ ಸಾಂಬಶಿವ ಅಥವಾ ಸುಭದ್ರಮ್ಮನೂ ಮಾಡಿಲ್ಲವಾಗಿತ್ತು, ಭೇದವೇ ಇಲ್ಲವಾಗಿತ್ತು ಅಲ್ಲಿ. ಎಷ್ಟೋ ದಿನ ಕಳೀತು. ಇಲ್ಲ, ಸುಭದ್ರಮ್ಮ ಮತ್ತು ಸಾಂಬಶಿವ ಬುದ್ಧಿಯನ್ನು ಹೇಳಿದರು, ಇಬ್ಬರೇ ಇದ್ದೀರಿ, ಇಷ್ಟು ದೊಡ್ಡ ಮನೆ, ನಾವೆಲ್ಲ ಭಾಳ ದೊಡ್ಡ ಮನೆಯಲ್ಲಿ ಉಳಿದಂಥವರು, ಎಷ್ಟೋ ವರ್ಷ ಒಳಗೆ ಪ್ರೀತಿಯಿಂದೇ ಉಳಿದಿದ್ದೇವೆ. ಇಲ್ಲ, ಆ ಸೊಸೆಯರಿಗೆ ಚಿಕ್ಕಂದಿನಿಂದಲೇ ಮಕ್ಕಳಿಂದ ಮಾ ಪಾಲಕರಿಂದ ಮಾರ್ಗದರ್ಶನ ಇಲ್ಲವಾಗಿತ್ತು, ಒಳ್ಳೆಯ ಸಂಸ್ಕಾರವನ್ನು ಅವರಿಗೆ ಕೊಡಲಿಲ್ಲವಾಗಿತ್ತು. ಹಾಗಿದ್ರೆ ಮನೆತನ ಒಳ್ಳೆಯದೇ ಇತ್ತು. ಆದ್ದರಿಂದ ಪ್ರತಿಯೊಂದು ವಿಷಯದಲ್ಲೂ ಅವರು ಜಗಳ. ಕೊನೆಯಲ್ಲಿ ಅವರ ಮನಸ್ಸಿನಲ್ಲಿ ತಾವು ಬೇರೆ ಬೇರೆ ಮನೆ ಮಾಡಿಕೊಂಡರೆ ಮಾತ್ರ ಸರಿ ಅನ್ನುವ ಆಲೋಚನೆ ಬಂತು ಸೊಸೆಯಂದಿರಿಗೆ. ಹಾಗಾಗಿ ಅವರಿಬ್ಬರು ಅತ್ತೆ ಮಾವಂದಿರಲ್ಲಿ ಹೇಳಿಯೇ ಬಿಟ್ಟರು, ನೋಡಿ ಮಾವ, ನಾವು ನಮ್ಮ ಕುಟುಂಬವನ್ನೇ ಹೊಂದಿದ್ದೇವೆ, ಈಗ ನಮಗೆ ಮಕ್ಕಳಾಗಿದ್ದಾರೆ, ನಮ್ಮ ಗಂಡ ದುಡೀತಾರೆ, ಇನ್ನು ನಾವು ಒಂದೇ ಮನೆಯಲ್ಲಿರುವುದು ಸರಿಯಲ್ಲ. ಅವರವರ ಮನೆಯನ್ನು ಅವರು ಮಾಡಿಕೊಂಡರೆ ಶಿಸ್ತಾಗಿ ಉಳಿಬಹುದು.
ತಾಯಿ ಸುಭದ್ರಮ್ಮ ಹೇಳಿದ್ಲು, ಬೇಡ ಮಕ್ಕಳೇ, ಗೊತ್ತಾಗೋದಿಲ್ಲ ನಿಮಗೆ, ಈಗ ಈಗ ನೋಡಿದರೆ ಸುಲಭ ಕಾಣ್ತದೆ. ಇಲ್ಲ, ನೀವು ಹಾಗೆ ಹೇಳ್ತೀರಿ, ನಮಗೆ ಮನೆ ಎರಡಾಗಬೇಕು. ಒಂದೆರಡು ವರ್ಷಗಳಲ್ಲಿ ಇಬ್ಬರದ್ದು ಮನೆ ಸುಂದರವಾದಂತಹ ಮನೆ ನಿರ್ಮಾಣವಾಯಿತು. ಇಬ್ಬರೂ ಕೂಡ ಮನೆಗೆ ಒಬ್ಬರು ಸಾಂಬಶಿವ ಅಂತ ಮನೆಗೆ ಹೆಸರಿಟ್ಟರೆ, ಮತ್ತೊಬ್ಬರು ಸುಭದ್ರಮ್ಮ ಅಂತ ಮನೆಯ ಹೆಸರನ್ನಿಟ್ಟರು. ಆದರೆ ಬೇರೆ ಬೇರೆ ಮನೆ. ಮನೆಗೆ ಹೋದ ಮೇಲೆ ನಿಧಾನ ಪರಿಚಯವಾಗ್ತಾ ಬಂತು. ದಿನಾಲು ಜವಾಬ್ದಾರಿ, ಗಂಡನು ದುಡಿದು ಎಷ್ಟೊತ್ತಿಗೆ ಬರ್ತಾನೆ ಅಂತ ನೋಡ್ಕೊಳ್ಬೇಕು, ಮಕ್ಕಳನ್ನು ಶಾಲೆ ಕಳಿಸಬೇಕು, ಮನೆಯ ವ್ಯವಹಾರವನ್ನು ನೋಡ್ಕೊಳ್ಬೇಕು, ಸಣ್ಣ ಪುಟ್ಟ ವಿಷಯಕ್ಕೆ ಗಂಡಂದರಲ್ಲಿ ಜಗಳ. ಯಾಕೆ ಅಂತಂದರೆ ಇಲ್ಲಿ ನಾಲ್ಕು ಜನ ಕೂಡಿದರೆ ಪರಸ್ಪರ ಕೆಲಸಗಳು ಹಂಚಿ ಹೋಗ್ತಾ ಇದ್ವು. ಆದರೂ ಹಾಗೆ ಮನೆ ಎರಡಾಗಿ ಮುಂದುವರಿತಾ ಇತ್ತು. ಒಮ್ಮೆ ಇವರ ಸಂಬಂಧಿಕರವರು ಹೇಳಿದ ಹಾಗೆ ಒಂದು ಯಾತ್ರೆಗೆ ಹೋಗಿ ಬರೋಣ ಅಂತ ಸಾಂಬಶಿವ ಮತ್ತು ಸುಭದ್ರಮ್ಮ ಮಕ್ಕಳಿಗೆ ಹೇಳಿದರು. ಮಕ್ಕಳು ತುಂಬ ಸಂತೋಷದಿಂದ ಒಪ್ಪಿದರು. ಸೊಸೆಂದಿರು ಮೊಮ್ಮಕ್ಕಳನ್ನೆಲ್ಲ ಕರ್ಕೊಂಡು ಯಾತ್ರೆಗೆ ಹೊರಟರು. ದೂರದ ಯಾತ್ರೆ. ಒಂದು ದೇವಸ್ಥಾನದಲ್ಲಿ ಪೂಜೆಯನ್ನು ಮಾಡಿಸಿದರು. ಅಲ್ಲಿಯ ಬ್ರಾಹ್ಮಣರು ತುಂಬ ಚೆನ್ನಾಗಿ ಇವರನ್ನು ಗೌರವಿಸಿದರು. ಮೂರು ದಂಪತಿಗಳು ಬಂದಿದ್ದಾರೆ, ಮುತ್ತೈದೆಯರಿದ್ದಾರೆ ಅಂಥೇಳಿ ಇವತ್ತು ತಮ್ಮ ಮನೆಗೆ ಊಟಕ್ಕೆ ಬನ್ನಿ ನೀವು ಎಂಬುದಾಗಿ ಆ ಬ್ರಾಹ್ಮಣರು ಇವರನ್ನು ಕರೆದರು. ಇವರೂ ಕೂಡ ಬ್ರಾಹ್ಮಣರ ಮಾತು ಮೀರುವುದೇಕೆ, ಹೇಗಾದರೂ ಇಲ್ಲಿ ಬಂದಿದ್ದೇವೆ, ಊಟ ಮಾಡಬೇಕು, ಅವರ ಮನೆಗೆ ಹೋದರಾಯಿತು ಅಂಥೇಳಿ ಇವರು ಅಲ್ಲದೆ ಅವರ ಸಂಬಂಧಿಕರನ್ನು ಕರೆದುಕೊಂಡು ಆ ಬ್ರಾಹ್ಮಣರ ಮನೆಗೆ ಊಟಕ್ಕೆ ಹೋದರು. ಹೋಗಿ ನೋಡಿದಾದರೆ ಆ ಮನೆಯಲ್ಲಿ ಮಕ್ಕಳು, ಸೊಸೆಯಂದಿರು, ಅಣ್ಣ ತಮ್ಮಂದಿರು, ವಾ ದೊಡ್ಡದಾದಂತಹ ಕುಟುಂಬ ಆ ಬ್ರಾಹ್ಮಣರದ್ದು.
ನಾಲ್ಕೈದು ಜನ ಮಂದಿ ಇವರನ್ನು ಎದುರುಗೊಂಡರು. ಬನ್ನಿ ಬನ್ನಿ, ಸಂತೋಷವಾಯಿತು, ಇಲ್ಲಿ ಬನ್ನಿ, ಇಲ್ಲಿ ನೀರಿದೆ, ಇಲ್ಲಿ ಟಾಯ್ಲೆಟ್ ಇದ್ದೇನೆ, ಇಲ್ಲಿ ಸೋಪ್ ಇಟ್ಟಿದ್ದೇನೆ. ಎಷ್ಟು ಸ ಚಂದವಾದಂತಹ ಸಂಸಾರ. ಬ್ರಾಹ್ಮಣರು ಕೈಕಾಲು ತೊಳೆದಾದ ಮೇಲೆ ಇವರಿಗೆ ಹೇಳಿದರು, ಇವರು ಇವಳು ನಮ್ಮ ಹಿರಿಯ ಮಗ, ಇವಳು ದೊಡ್ಡ ಸೊಸೆ, ಇವಳು ಎರಡನೇ ಮಗ, ಇವನು ಎರಡನೇ ಸೊಸೆ, ಇವನು ಮೂರನೇ ಮಗ, ಇವಳು ಮೂರನೇ ಸೊಸೆ. ಇಲ್ಲಿ ನೋಡಿ ಇವತ್ತು ತಂಗಿಯರೆಲ್ಲ ಬಂದಿದ್ದಾರೆ, ತಂಗಿಯರ ಗಂಡಂದಿರು ಬಂದಿದ್ದಾರೆ. ನಮ್ಮನೆಯಲ್ಲಿ ನನ್ನ ಮತ್ತು ನನ್ನ ಹೆಂಡತಿಯ ವಿವಾಹವಾಗಿ ಇವತ್ತು ನಲವತ್ತು ವರ್ಷವಾಯಿತು. ಅದಕ್ಕಾಗಿ ಇವರೆಲ್ಲ ಸಂಭ್ರಮ ಪಡ್ತಾ ಇದ್ದಾರೆ. ನಾವು ನಾಲ್ಕು ಜನ ನನ್ನ ಮಕ್ಕಳು ಸೊಸೆಂದಿರು ಇದೇ ಮನೆಯಲ್ಲಿ ಇರ್ತೇವೆ. ಎಲ್ಲರೂ ಪರಸ್ಪರ ಹೊಂದಾಣಿಕೆ ಮಾಡಿಕೊಂಡಿದ್ದಾರೆ, ಒಬ್ಬರನ್ನು ಅರ್ಥ ಮಾಡಿಕೊಂಡಿದ್ದಾರೆ, ಪರಸ್ಪರ ದ್ವೇಷ ಮಾಡುವುದಿಲ್ಲ. ಹಾಗಾಗಿ ಇವತ್ತು ನನ್ನ ಮನೆ ನಂದ ಗೋಕುಲವಾಗಿದೆ. ನೀವು ಇವತ್ತು ನಮ್ಮ ಮನೆಗೆ ಬಂದದ್ದು ನಮ್ಮ ಭಾಗ್ಯ. ಹಾಗಾಗಿ ನೀವೆಲ್ಲ ಊಟ ಮಾಡಿ ನಮ್ಮ ಆತಿಥ್ಯವನ್ನು ಸ್ವೀಕರಿಸಿ ಹೋಗಬೇಕು ಅಂತ ಹೇಳಿದಾಗ ಎಲ್ಲರಿಗೂ ಇವರಿಗೂ ಸಂತೋಷವಾಯಿತು. ಆದರೆ ಆ ಅತ್ತೆ ಸ ಇಬ್ಬರು ಮ ಸೊಸೆಯಂದಿರಿಗೆ ಮನಸ್ಸಿನಲ್ಲೇ ಕಾಣಿಸಿತು, ಅಯ್ಯೋ ನಾವು ಇಂತಹ ರೀತಿಯಲ್ಲೇ ಬದುಕಬಹುದಾಗಿತ್ತಲ್ವ. ಹಾಗೆ ಹೇಳಿದರು ನಮ್ಮ ಹತ್ರ ಅತ್ತೆ ಮಾವ, ಈ ರೀತಿ ಆಗ್ತದೆ, ಮುಂದೆ ತೊಂದರೆ ಆಗ್ತದೆ, ಈಗಲೇ ನೀವು ಸುಧಾರಿಸಿಕೊಂಡು ಬದುಕಿದರೆ ಸಂಸಾರ ಚೆನ್ನಾಗಿರ್ತದೆ ಎಂಬುದಾಗಿ ಹೇಳಿದರು ಅಂತ ಹೇಳಿ ಮನಸ್ಸಿನಲ್ಲೇ ಪಶ್ಚಾತ್ತಾಪ ಪಟ್ಟರು. ಆದರೆ ಏನು ಮಾಡೋದು, ಕಾಲ ಮಿಂಚಿ ಹೋಗಿತ್ತು. ಹಾಗಾಗಿ ಅವರು ಕೊನೆಯಲ್ಲಿ ಅಲ್ಲಿ ಊಟ ಮಾಡಿದರು. ನಂತರ ಮನೆಗೆ ಬಂದು ಯಾರೇ ಮನೆಗೆ ಬಂದರೂ ಈ ಕಥೆಯನ್ನು ಹೇಳುತ್ತಾ ಮನೆಯಲ್ಲಿ ಅಣ್ಣ ತಮ್ಮ ಅಕ್ಕ ತಂಗಿ ಸೊಸೆ ಭಾವಂದಿರು ಎಲ್ಲರೂ ನಾವು ಕೂಡಿ ಬಾಳುವುದು ಸ್ವರ್ಗ. ಬೇರೆಯಾಗಿ ಒಂಟಿಯಾಗಿ ಒಬ್ಬರೇ ಬದುಕ್ತೇವೆ, ಒಬ್ಬರೇ ಶ್ರೀಮಂತರಾಗ್ತೇವೆ ಅನ್ನುವುದು ಸ್ವಾರ್ಥ ಆಗಿ ಹೋಗ್ತದೆ, ಅದು ಚೆಂದ ಕಾಣುವುದು ಇಲ್ಲ ಅಂತ ಹೇಳಿ ಎಲ್ಲರಿಗೂ ಹೇಳ್ತಾ ಉಳಿದರು. ಇದು ನಾವು ತಿಳಿದುಕೊಳ್ಳಬೇಕಾದಂತಹ ಒಂದು ನೀತಿ ಕಥೆ ಅಂತ ಹೇಳ್ತಾ ವಿ ಎನ್ ಭಾಗವತ್, ಬರ್ಬಳ್ಳಿ.